ಅರವತ್ತು ವರ್ಷ ಆದಮೇಲೆ ಯಾವ ರೀತಿ ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳು ಪೀಠವನ್ನು ತ್ಯಾಗ ಮಾಡಿ ಇವರನ್ನು ಉತ್ತರಾಧಿಕಾರಿಯನ್ನಾಗಿ ನೇಮಕ ಮಾಡಿದರು, ಅದು ತಮಗೆ ಗೊತ್ತಿದೆಯಲ್ವಾ? ತಾವು ಆ ಕೆಲಸವನ್ನು ಮಾಡಬೇಕಿತ್ತಲ್ವಾ? ಯಾಕೆ ಮಾಡಲಿಲ್ಲ? ಹನ್ನೆರಡು ವರ್ಷದ ಕೆಳಗಡೆ ನೀವೇ ಘೋಷಣೆ ಮಾಡಿದ್ದಲ್ವಾ? ನಮಗೆ ಟೇ ಸಮಯ ಆಗಿದೆ, ಅಲ್ಲಿಗೂ ಐದು ವರ್ಷ ಜಾಸ್ತಿ ಆಗಿದೆ, ನಾವು ಪೀಠವನ್ನು ತ್ಯಾಗ ಮಾಡ್ತೀವಿ, ಉತ್ತರಾಧಿಕಾರಿಯನ್ನು ನೇಮಕ ಮಾಡಿ ಅಂತೇಳಿ ಸಮಾಜಕ್ಕೆ ಹೇಳ್ಬೇಕಲ್ವಾ? ಸಮಾಜಕ್ಕೆ ಹೇಳಿದ ತಕ್ಷಣ ಸಮಾಜದವರೇ ಮಾಡ್ಲಿಕ್ಕೆ ಬರೋದಿಲ್ಲಲ್ವಾ? ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಅವರು ಹೇಳಿದಂತಾರೆ ಆಗ್ಬೇಕಲ್ವಾ? ಅದನ್ನ ಯಾರು ವಿರೋಧ ಮಾಡ್ತಿದ್ರಾ? ಯಾರೂ ವಿರೋಧ ಮಾಡಿಲ್ಲ. ಓ ಆಯ್ತು, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತಲಾರು ಹೇಳ್ಬೇಕಲ್ವಾ? ಆಯ್ತಪ್ಪ, ಸಮಾಜದ ಮುಂದೆ ಸಮಾಜದ ಪ್ರಮುಖರನ್ನ ಕರೆದು ನೋಡಿ ಇಂಥರನ್ನ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿದೆ, ನಿಮ್ಮ ಒಪ್ಪಿಗೆ ಏನು ಇದೆಯೋ ಇಲ್ವೋ ಅಂತ ಕೇಳಬೇಕಲ್ವಾ? ಅಂತೆ ಕಂತೆ ಆಗ್ಬಿಟ್ರೆ ಅವ್ರ ತಂಗಿ ಮಗನ್ ಮಾಡ್ತಿದ್ರಂತೆ, ಇವ್ರು ಯಾರನ್ನ ಮಾಡ್ತಿದ್ರಂತೆ, ಅವ್ರು ಯಾರನ್ನ ಬಿಡ್ತಿದ್ರಂತೆ, ಬರೀ ಇದೇ ಆಯ್ತು ಹೊರತು ಉತ್ತರಾಧಿಕಾರಿಯನ್ನ ನೇಮಕ ಮಾಡ್ತಕ್ಕಂಥ ಜವಾಬ್ದಾರಿ ಸಮಾಜಕ್ಕೆ ಎಷ್ಟಿದೆಯೋ ಅಷ್ಟೇ ಗುರುಗಳಿಗೂ ಇದೆ. ಇದೆಯಲ್ವಾ? ಅದು ಮಾಡಬೇಕಿತ್ತಲ್ವಾ? ಸಮಾಜದ ಮೀಟಿಂಗನ್ನು ಕರೆದಿದ್ದೀರಾ? ಕರೆದುಬಿಟ್ಟು ನೋಡಿ ಈ ಥರ ಸಮಸ್ಯೆ ಇದೆ, ಇದನ್ನು ಯಾವ ರೀತಿ ಬಗೆಹರಿಸಬೇಕು, ಇಲ್ಲ ನಮಗೆ ಜವಾಬ್ದಾರಿಯನ್ನ ಕೊಡ್ತರೋ, ಇಲ್ಲ ನೀವೇ ಜವಾಬ್ದಾರಿಯನ್ನ ತಗೊಳ್ತರೋ ಅಂತಕ್ಕಂಥದ್ದನ್ನು ಕೇಳಬೇಕಾಗಿತ್ತಲ್ವಾ? ಕೇಳಿಲ್ಲಲ್ವಾ? ಇದಕ್ಕೆ ಯಾರು ಜವಾಬ್ದಾರರು?